ಪ್ರಕೃತಿಯಲ್ಲಿ ಸಹಜವಾಗಿ ಲಭ್ಯವಿರುವಂತಹ ಸಕಾರಾತ್ಮಕ ಆರೋಗ್ಯಕಾರಕ ಸೂಕ್ಷ್ಮರೂಪ ವಿಶ್ವಶಕ್ತಿ ಚೈತನ್ಯವನ್ನು ಧ್ಯಾನದ ಮೂಲಕ ಹಾಗೂ ಮಾನವನಿಂದ ಹೊರಹೊಮ್ಮುವಂಥ ಆಶೀರ್ವಾದ ಪೂರಕ ಅಥವಾ ಹಾನಿಕಾರಕ ಸೂಕ್ಷ್ಮರೂಪ ಕಂಪನಗಳನ್ನು ಕೂಡ ಹೀರ್ಕೊಳ್ಳುವಂತಹ ಗುಣ ಇರೋದ್ರಿಂದ ಮಾನವ ಕೆಲವೊಮ್ಮೆ ಸಕಾರಾತ್ಮಕವಾಗಿಯೂ ಇರ್ತಾನೆ, ಇನ್ನು ಕೆಲವೊಮ್ಮೆ ನಕಾರಾತ್ಮಕವಾಗಿಯೂ ಕೂಡ ಪ್ರತಿಕ್ರಿಯಿಸ್ತಾನೆ. ಅಷ್ಟೇ ಅಲ್ಲದೆ ಅನಾಹತ ಮತ್ತು ಮಣಿಪುರ ಶಕ್ತಿ ಕೇಂದ್ರಗಳ ತಿರುಗುವಿಕೆಯಲ್ಲಿ ವ್ಯತ್ಯಾಸ ಉಂಟಾದಾಗ ಶಕ್ತಿ ಕೇಂದ್ರ ಚಕ್ರಗಳಲ್ಲಿ ಹಾಗೂ ಮಾನಸಿಕ ಮತ್ತು ಭಾವನಾತ್ಮಕ ಶರೀರಗಳಲ್ಲಿ ಶಕ್ತಿ ಚೈತನ್ಯದ ಹರಿವಿಕೆಯಲ್ಲಿ ವ್ಯತ್ಯಾಸ ಉಂಟಾದಾಗ, ಅಡಚಣೆ ಉಂಟಾದಾಗ, ಸೋರಿಕೆ ಉಂಟಾದಾಗ ನಮ್ಮ ಭಾವನೆಗಳು, ಚಿಂತನೆಗಳು, ಯೋಚನೆ, ಆಲೋಚನೆಗಳು ನಕಾರಾತ್ಮಕವಾಗಿ ಪರಿಣಮಿಸುತ್ತೆ. ಪಿರಮಿಡ್ ಧರಿಸಿ ಧ್ಯಾನದಲ್ಲಿ ತೊಡಗಿ ಸೂಕ್ಷ್ಮರೂಪ ವಿಶ್ವಶಕ್ತಿ ಚೈತನ್ಯವನ್ನು ನಮ್ಮ ಸಹಸ್ರಾರ ಚಕ್ರದ ಮೂಲಕ ಬರಮಾಡಿಕೊಂಡಾಗ ನಮ್ಮ ದೇಹದೊಳಗಿರುವಂತಹ ಶಕ್ತಿ ಚೈತನ್ಯದ ಹರಿವಿಕೆಯಲ್ಲಿ ಉಂಟಾಗಿರುವಂಥ ವ್ಯತ್ಯಾಸಗಳನ್ನು, ಅಡಚಣೆಗಳನ್ನು ಹೋಗಲಾಡಿಸಿ ಸೋರಿಕೆಗಳನ್ನು ಕೂಡ ತಡೆಗಟ್ಟುತ್ತೆ, ತಡೆಗಟ್ಟಿಕೊಳ್ಬಹುದು. ಅತಿ ಶಕ್ತಿಶಾಲಿ ಸುಪ್ತ ಮನಸ್ಸನ್ನು ಎಚ್ಚರಿಸ್ಕೊಂಡು ಚಿಂತನಾ ಶಕ್ತಿಯನ್ನು ಬಳಸ್ತಾ ನಮ್ಮಲ್ಲಿರುವಂತಹ ನ್ಯೂನ್ಯತೆಗಳನ್ನು ಸರಿಪಡಿಸ್ಕೊಳ್ಬಹುದು. ಆಹಾರದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಳೋ ಮೂಲಕ ಕೂಡ ನಮ್ಮ ಚಿಂತನಾ ಆಲೋಚನಾ ರೀತಿಯಲ್ಲಿ ಸಕಾರಾತ್ಮಕವಾಗಿ ಪರಿವರ್ತನೆಗಳನ್ನು ಉದ್ದೇಶಪೂರ್ವಕವಾಗಿ ತಂದುಕೊಳ್ಬಹುದು ಅನ್ನೋದು ಅನುಭವಾಮೃತ. ಹಾಗಾದರೆ ಸ್ವಯಂ ಸಲಹೆ ಹೇಗಿರಬೇಕು? ಇದುವರೆಗೂ ಎಲ್ಲ ವಿಚಾರ ತಿಳ್ಕೊಂಡ್ವಿ, ಆದರೆ ಬಳಸೋದು ಹೇಗೆ? ನಮ್ಮ ಪ್ರತಿಯೊಂದು ಆಲೋಚನೆಯೂ ಕೂಡ ಸಂಕಲ್ಪವೇ, ನಮ್ಮ ಒಂದೊಂದು ಮಾತು ಕೂಡ ಸಂಕಲ್ಪನೇ. ನಮ್ಮ ಆಂತರ್ಯದ ಶಕ್ತಿಗಳ ಮೇಲೆ ನಮಗೆ ಮೊದಲಿಗೆ ನಂಬಿಕೆ ಇರಬೇಕು. ನಮ್ಮ ಅವಶ್ಯಕತೆಗೆ ತಕ್ಕಂತೆ, ಪರಿಸ್ಥಿತಿಗೆ ತಕ್ಕಂತೆ ನಾವು ಸಕಾರಾತ್ಮಕವಾಗಿ ಚಿಂತನೆಗಳನ್ನು ಹೊರಹೊಮ್ಮಿಸಬೇಕು. ಅವು ವರ್ತಮಾನದಲ್ಲಿರಬೇಕು, ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸಲ್ಲಿರಬೇಕು. ಇಲ್ಲದೆ ಇರುವಂತಹ ಬೇಕಿರುವಂತಹ ಗುಣ ಸ್ವಭಾವಗಳು, ದಿವ್ಯ ಗುಣಗಳು ಇದೆ ಅಂತ ಅಂದರೆ ಇಲ್ಲದೆ ಇರೋದನ್ನು ಇದೆ ಅಂತಲೇ ಹೇಳ್ಕೋಬೇಕು, ಮೂಡ್ತಾ ಇದೆ ಅಂತಲೇ ನಮ್ಮ ಚಿಂತನೆಗಳಿರ್ಬೇಕು. ನೋಡೋಣ ಪ್ರಾಕ್ಟಿಕಲ್ಲಾಗಿ ಯಾವ ರೀತಿ ಇರಬೇಕು ಅನ್ನೋದನ್ನು. ಅನಾರೋಗ್ಯದಿಂದ ಬಳಲ್ತಾ ಇರೋರು ನನಗೆ ಕಾಯಿಲೆ ಇದೆ, ಡಯಾಬಿಟೀಸು ಅಂತ ಹೇಳಬಾರ್ದು. ನನ್ನ ಆರೋಗ್ಯ ಉತ್ತಮಗೊಳ್ತಾ ಇದೆ, ನಾನು ಸ್ವಾವಲಂಬಿಯಾಗಿರಕ್ಕೆ ಆಗ್ತಾ ಇದೆ, ಸ್ವಾವಲಂಬಿಯಾಗಿರಕ್ಕೆ ನನ್ನ ದೇಹ ಸಹಕರಿಸ್ತಾ ಇದೆ ಅನ್ನೋವಂಥ ಚಿಂತನೆಗಳನ್ನು ಕೊಡಬೇಕು. ಅಂದರೆ ಏನಂತ ಹೇಳಬೇಕು? My health is improving, I am better, I am better, I am better, I am capable of managing myself ಅಂತ ಹೇಳ್ಕೋಬೇಕು. ಈಗ ಯಾರಾದರೂ ಹೇಗಿದ್ದೀರಾ, ಹುಷಾರಾಗಿದ್ದೀರಾ ಅಂತ ಕೇಳಿದ್ರೆ ಅಯ್ಯೋ ಆವಾಗೇನಾಯಿತು ಈಗೇನಾಯಿತು ಅಂತ ಕತೆಗಳನ್ನು ಹೇಳೋದು, ಹಳೆ ಕಾಯಿಲೆ ಬಗ್ಗೆ ಹೇಳಬಾರ್ದು. I am better ಅಂತ ಹೇಳಬೇಕು. ಈಗ ಆರ್ಥಿಕ ಮುಗ್ಗಟ್ಟನ್ನು ಅನುಭವಿಸ್ತಾ ಇರೋವಂಥವ್ರು ನನ್ನ ಆರ್ಥಿಕ ಸ್ಥಿತಿ ಉತ್ತಮಗೊಳ್ತಾ ಇದೆ, ಖರ್ಚುಗಳಿಗೆ ಬೇಕಾಗಿರೋಷ್ಟು ಆದಾಯ ಉತ್ಪತ್ತಿಯಾಗ್ತಾ ಇದೆ, ನೈತಿಕವಾಗಿ ನ್ಯಾಯಯುತವಾಗಿ ಸಂಪಾದನೆ ಮಾಡೋಕ್ಕೆ ಅವಕಾಶಗಳು ಸಿಗ್ತಾ ಇದೆ. My financial position is better and better ಅಂತ ಹೇಳ್ಕೋಬೇಕು. ಅದು ಬಿಟ್ಬಿಟ್ಟು ನಾನು ಪಾಪರಾಗಿದ್ದೀನಿ, ಪಾಪರೆದ್ದೋಗಿದ್ದೀನಿ, ಬರೀ ಸಾಲದಲ್ಲೇ ನಾನು ಜೀವನ ನಡೆಸ್ತಾ ಇದ್ದೀನಿ, ಇನ್ನೇನು ನನ್ನ ಹತ್ರ ದುಡ್ಡಿಲ್ಲ ಅಂದಮೇಲೆ ಇನ್ನು ಭಿಕ್ಷೆ ಎತ್ತಬೇಕಷ್ಟೇ ಅಂತನೋ, ಯಾರಾದರೂ ತಲೆ ಒಡಿಬೇಕಷ್ಟೇ ಅಂತನೋ, ಈ ಥರ ನಕಾರಾತ್ಮಕವಾದ ಚಿಂತನೆಗಳನ್ನು ತಮಾಷೆಗೂ ಕೂಡ ಮಾತಾಡಬಾರ್ದು. ಈಗ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿದ್ದಾದರೆ ನನಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಇದೆ, ಇಲ್ಲದೇ ಇದ್ರೂ ಕೂಡ ಇದೆ ಅಂತ ಹೇಳ್ಕೋಬೇಕು. ನನ್ನಲ್ಲಿ ಏಕಾಗ್ರತೆ ಮೂಡ್ತಾ ಇದೆ, ನನ್ನಲ್ಲಿ ಅತ್ಯುತ್ತಮವಾದ ನೆನಪಿನ ಶಕ್ತಿ ಇದೆ, ನಾನು ಯಶಸ್ವಿ ಆಗ್ತೀನಿ ಅಂತ ಆತ್ಮವಿಶ್ವಾಸ ನನ್ನಲ್ಲಿದೆ ಅಂತ ಮೂರು ಮೂರು ಸಲ ಹೇಳ್ಕೋಬೇಕು. ಯಾಕೆ ಮೂರು ಸಲ? ದೇಹಕ್ಕೆ, ಆತ್ಮಕ್ಕೆ, ಮನಸ್ಸಿಗೆ ಮೂರಕ್ಕೂ ಅದು ನಾಟಬೇಕು, ಅದಕ್ಕೆ ಮೂರು ಮೂರು ಸಲ ಹೇಳ್ಕೋಬೇಕು. ವಿದ್ಯಾರ್ಥಿಗಳೇನು ಮಾಡಬೇಕು? ವಿದ್ಯಾಭ್ಯಾಸಕ್ಕೆ ಮುನ್ನ ಧ್ಯಾನದಲ್ಲಿ ತೊಡಗಿ ಧ್ಯಾನದ ಕೊನೆಯಲ್ಲಿ ಈ ರೀತಿಯ ಸಂಕಲ್ಪಗಳನ್ನು ಹೇಳ್ಕೊಳ್ತಾ ಬಂದಲ್ಲಿ ಅವನಲ್ಲಿ ಆ ಸಕಾರಾತ್ಮಕ ಗುಣಗಳೇ ಬರುತ್ತೆ, ಮೂಡುತ್ತೆ. ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳು ಪರೀಕ್ಷೆ ಭಯ, ಮರ್ತೋಗ್ತಾ ಇದೆ, ನಂಗೆ ಕಾನ್ಸಂಟ್ರೇಷನ್ ಇಲ್ಲ, ನಂಗೆ ಸೋಲ್ ಖಚಿತ, ಈ ಸಲ ನಾನು ಫೇಲು ಅನ್ನೋ ಥರ ನಕಾರಾತ್ಮಕ ಪದಗಳನ್ನು ಯಾವ ಕಾರಣಕ್ಕೂ ಬಳಸಲೇಬಾರ್ದು. ನಕಾರಾತ್ಮಕ ಚಿಂತನೆಗಳು ಮಾನವನಿಗೆ ಬರೋದು ಸಹಜ. ಬಂದ ತಕ್ಷಣವೇ ನಾವು ಅದನ್ನು ಕ್ಯಾನ್ಸಲ್ ಕ್ಯಾನ್ಸಲ್ ಅಂತ ಅಲ್ಲೇ ತಡಿಬೇಕು. ನಕಾರಾತ್ಮಕ ಚಿಂತನೆಗಳನ್ನು ಎರಡು ಸಲ ಕ್ಯಾನ್ಸಲ್ ಕ್ಯಾನ್ಸಲ್ ಅನ್ಬೇಕು. ಆ ಕೂಡಲೇ ಸಕಾರಾತ್ಮಕ ಚಿಂತನೆಗಳನ್ನು ಮೂರು ಸಾರಿ ಹೊರಮ ಹೊಮ್ಮಿಸ್ಬೇಕು. ಅಂದರೆ ನೆಗೆಟಿವ್ ಆದ ತಕ್ಷಣ ಕ್ಯಾನ್ಸಲ್ ಕ್ಯಾನ್ಸಲ್ ಅನ್ನೋದು, ತಕ್ಷಣ ಏನು ಆಗಬೇಕೋ ಯಾವ ಸ್ಥಿತಿ ಬರಬೇಕೋ ಅಲ್ಲಿಗೆ ಬಂದು ಮೂರು ಸಲ, ಯಾಕೆ ದೇಹಕ್ಕೆ, ಆತ್ಮಕ್ಕೆ, ಮನಸ್ಸಿಗೆ ನಾಟೋ ಥರ ಮೂರು ಮೂರು ಸಲ ಪಾಸಿಟಿವ್ ರೆಸೊಲ್ಯೂಷನ್ಸ್ ಕೊಡಲೇಬೇಕು. ಹಾಗಾದರೆ ಸ್ವಯಂ ಸಲಹೆ ಅಥವಾ ಈ ಟೆಲಿಪತಿ, ಟೆಲಿಪತಿ ಅಂದರೆ ಹೇಳಿದ್ದೀನಿ ನಾನು, ನಮ್ಮ ಚಿಂತನೆಗಳನ್ನು ಈಗ ಮಕ್ಕಳು ನಾವು ಹೇಳಿದ ಮಾತು ಕೇಳಲ್ಲ, ಆವಾಗ ಕೆಲಸ ಮಾಡೋ ಕಡೆನೂ ಏನಾರು ಸ ತೊಂದರೆ ಇದ್ದರೆ ಆಗಲೂ ಕೂಡ ನಾನು ಅದನ್ನು ಅದರಿಂದ ಹೊರಗೆ ಬರಬೇಕಾಗಿದ್ದರೆ ಟೆಲಿಪತಿ ಬಳಸ್ಬೋದು. ಅಂದ್ರೇನು, ಧ್ಯಾನದ ಕೊನೆಯಲ್ಲಿ ನಿದ್ರೆಯಿಂದ ಎಚ್ಚರ ಆದ ತಕ್ಷಣ ನನಗೇನು ಅವರಿಗೆ ಮುಟ್ಟಿಸ್ಬೇಕೋ ಅವ್ರಿಗೇನು ಹೇಳಬೇಕೋ ಅದನ್ನು ಮಾತಿನಲ್ಲಿಲ್ಲ. ಹಾಗೆಯೇ ನಮ್ಮ ಚಿಂತನೆಗಳ ಮೂಲಕ ಕಣ್ಣು ಮುಚ್ಚಿ ಶಕ್ತಿಯುತವಾಗಿರುವಂಥ ಚಿಂತನೆಗಳನ್ನು ಕಳಿಸೋದ್ರ ಮೂಲಕ ನಾವು ಸಮಸ್ಯೆಗಳು ಹಲವಾರು ಸಮಸ್ಯೆಯಿಂದ ಆಚೆ ಬರಬೇಕು. ಹಾಗಾದರೆ ಈ ಒಂದು ಚಿಂತನೆಗಳಿರ್ಬೋದು ಅಥವಾ ಟೆಲಿಪತಿ ಯಶಸ್ವಾಗಬೇಕಾದ್ರೆ ಏನು ಮಾಡಬೇಕು ಅನ್ನೋದು ಬಹಳ ಮುಖ್ಯ. ಈ ಅಂಶಗಳನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದು ಮಾಡಿದ್ದೆ ಆದರೆ ಯಶಸ್ವಿ ಖಂಡಿತ. ಹಾಗಾದ್ರೆ ಏನು ಮಾಡಬೇಕು? ಪಿರಮಿಡ್ ಟೋಪಿ ಧರಿಸಿ ದಿನಕ್ಕೆರಡು ಸಾರಿ ದಿನಕ್ಕೆರಡು ಸಲ ಆನಾಪಾನಸತಿ ಧ್ಯಾನ. ಅಂದ್ರೇನು, ನಮ್ಮ ದೇಹದಲ್ಲಿ ನಡೆಯೋ ಸಹಜವಾದ ಉಸಿರಾಟವನ್ನೇ ಗಮನಿಸೋದು ಧ್ಯಾನ, ಆನಾಪಾನಸತಿ ಧ್ಯಾನ.
ಬುದ್ಧ ತನ್ನ ಆಧ್ಯಾತ್ಮಿಕ ಸಾಧನೆಯಲ್ಲಿ ಅಳವಡಿಸ್ಕೊಂಡಂತಹ ಧ್ಯಾನ ವಿಧಾನ. ಹಾಗಾಗಿ ಕಣ್ಣು ಮುಚ್ಚಿ ಅವರ ವಯಸ್ಸಿನಷ್ಟು ನಿಮಿಷ ಧ್ಯಾನ ಮಾಡಿದ್ರೆ ಸಾಕು, ಉಸಿರನ್ನ ಗಮನಿಸ್ತಾ ಇದ್ದರೆ ಸಾಕು. ಪ್ರತಿ ಹುಣ್ಣಿಮೆಯಂದು ಬೆಳದಿಂಗಳಿನಲ್ಲಿ ಧ್ಯಾನ ಮಾಡೋದು ತಪ್ಪಿಸ್ಕೋಬಾರ್ದು. ಚಂದ್ರತ್ರಾಟಕ ಅಭ್ಯಾಸ ಮಾಡಿದ್ದೆ ಆದರೆ ಆತ್ಮವಿಶ್ವಾಸ ಹೆಚ್ಚುತ್ತೆ. ಆಲೋಚನಾರಹಿತ ಸ್ಥಿತಿಯಲ್ಲಿ ಸುಪ್ತ ಮನಸ್ಸು ಜಾಗೃತವಾಗಿರಬೇಕು, ಕಣ್ ತೆಗಿಬಾರ್ದು. ಮಿದುಳಿನ ತರಂಗಗಳು ಆಲ್ಫಾ ಸ್ಥಿತಿಯಲ್ಲಿರಬೇಕು. ಯಾವಾಗ ಆಲ್ಫಾ ಸ್ಥಿತಿಯಲ್ಲಿರುತ್ತೆ ಅನ್ನೋದನ್ನು ಹೇಳಿದ್ದೀನಿ. ಧ್ಯಾನದ ಕೊನೆಯಲ್ಲಿ, ನಿದ್ರೆಯಿಂದ ಜಸ್ಟ್ ಎಚ್ಚರ ಆದಾಗ, ಅಥವಾ ನಮ್ಮ ಒಂದು ಆಲೋ ಆಲೋಚನೆಗಳು ಇಲ್ಲದೇ ಇರೋ ಸ್ಥಿತಿಯಲ್ಲಿದ್ದಾಗಲೂ ಕೂಡ ಕಣ್ಮುಚ್ಚಿದ್ದಾಗ ಆಲ್ಫಾ ಸ್ಥಿತಿಯಲ್ಲಿ ಇರುತ್ತೆ, ಆವಾಗ ಕೆಲಸ ಮಾಡುತ್ತೆ. ಸಮಾಧಾನಕರ ಮಾನಸಿಕ ಸ್ಥಿತಿ ಇದ್ದು ಆತ್ಮವಿಶ್ವಾಸ ಇರಬೇಕು. ನಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲದೆ ಯಾವ ಪ್ರಯತ್ನನೂ ಯಶಸ್ವಿಯಾಗಲ್ಲ. ಚಿಂತನೆಗಳು ಶಕ್ತಿಯುತವಾಗಿರಬೇಕು. ಧ್ಯಾನದಿಂದ ನಮ್ಮ ಚಿಂತನೆಗಳು ಶಕ್ತಿ ಪಡ್ಕೊಳ್ಳುತ್ತೆ. ಸಂಕಲ್ಪಗಳು ವರ್ತಮಾನದಲ್ಲಿರಬೇಕು. ಇದು ಬಹಳ ಮುಖ್ಯವಾದ ಒಂದು ಅಂಶ ತಿಳ್ಕೋಬೇಕು. ನಾನು ಮುಂದೆ ಅಚೀವ್ ಮಾಡ್ತಾ ಇದ್ದೀನಿ, ನಂಗೆ ಮುಂದೆ ಒಳ್ಳೆ ಕೆಲಸ ಸಿಗ್ತಾ ಇದೆ, ಇದು ಸರಿಯಲ್ಲ. ನನಗೆ ಉತ್ತಮವಾದ ನನ್ನ ಯೋಗ್ಯತೆಗೆ ತಕ್ಕಂತೆ, ಅರ್ಹತೆಗೆ ತಕ್ಕಂತೆ ಕೆಲಸ ಸಿಗ್ತಾ ಇದೆ, ಉದ್ಯೋಗ ಲಭಿಸ್ತಾ ಇದೆ, ನಾನು ಯಶಸ್ವಿ ಆಗ್ತಾ ಇದ್ದೀನಿ. ಈ ಒಂದು ವರ್ತಮಾನದಲ್ಲಿ present tense, present continuous tense ಬಹಳ ಮುಖ್ಯ. ಸಿಕ್ಕುತ್ತೆ ಅಂದರೆ ಯಾವಾಗ ಗೊತ್ತಿಲ್ಲ, ಎಲ್ಲಿ ಗೊತ್ತಿಲ್ಲ. ಆ ಥರ ಸುಪ್ತ ಮನಸ್ಸಿಗೆ ಯಾವುದೇ ಅನುಮಾನ ಇರುವಂಥದ್ದು, ಕ್ಲಾರಿಟಿ ಇಲ್ಲದೆ ಇರುವಂಥದ್ದು ಕೆಲಸ ಮಾಡಲ್ಲ. ಆದ್ದರಿಂದ ಸಾಧ್ಯ ಆಗೇ ಆಗತ್ತೆ ಅನ್ನೋ ನಂಬಿಕೆಯೊಂದಿಗೆ ವರ್ತಮಾನದಲ್ಲಿ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದರೆ ಆ ಪ್ರಾಸೆಸ್ಸು, ಸಿಗೋ ಪ್ರಾಸೆಸ್ಸು ಶುರುವಾಗುತ್ತೆ. ಒಂದು ಬಾರಿಗೆ ಒಂದೇ ಸಂದೇಶ ಸ್ಪಷ್ಟವಾಗಿ, ಚಿಂತನೆಗಳು ಚಿಕ್ಕದಾಗಿರಬೇಕು. ಉದ್ದಕ್ಕೆ ಕತೆಗಳ ಥರ ಹೇಳೋದಲ್ಲ, ಚಿಕ್ಕದಾಗಿ ಸ್ಪಷ್ಟವಾಗಿ ನಮಗೆ ನಾವೇ ಹೇಳ್ಕೊಂಡ್ರು ಚಿಕ್ಕದಾಗಿರಬೇಕು, ಬೇರೆಯವ್ರಿಗೆ ನಾವು ಚಿಂತನೆಗಳ ಮಕ್ಕಳಿಗೆ ಕಳಿಸಿದ್ರು ಕೂಡ ಚಿಕ್ಕದಾಗಿರಬೇಕು. ನಿಗದಿತ ಸ್ಥಳ ನಿಗದಿತ ಸಮಯದಲ್ಲಿ ಅಂದ್ರೇನು, ಬೆಳಗ್ಗಿನ ಜಾವ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ನಾಲ್ಕೂವರೆಯಿಂದ ಐದೂವರೆ ಒಳಗೆ ಖಚಿತವಾಗಿ ಕೆಲಸ ಮಾಡುತ್ತೆ. ರಾತ್ರಿ ಹನ್ನೊಂದು ಗಂಟೆ ಆದಮೇಲೆ ನಾವು ಏನೇ ನಮ್ಮ ಈ ಚಿಂತನಾ ಶಕ್ತಿ, ಟೆಲಿಪತಿ, ಸ್ವಯಂ ಸಲಹೆ ಖಂಡಿತ ಕೆಲಸ ಮಾಡುತ್ತೆ. ಜೊತೆಗೆ ನಿರಂತರ ಅಭ್ಯಾಸ ಸಾಧನೆ ಮಾಡಬೇಕು. ಬೆಂಕಿ ಬಿದ್ಮೇಲೆ ಬಾವಿ ತೋಡಿದ್ರು ಅಂತಂದ ಹಾಗೆ ತೊಂದರೆ ಪಟ್ಟ ಮೇಲೆ ಶುರು ಮಾಡ್ಕೊಳ್ಳೋದಲ್ಲ ಚಿಂತನೆಗಳು ಕಳಿಸೋದು. ಪ್ರತಿನಿತ್ಯ ಯಾವುದ್ರ ಬಗ್ಗೆ, ಮುಂದಿನದ್ರ ಬಗ್ಗೆ ಅಥವಾ ಯಾವ ಅಚೀವ್ ಮಾಡ್ತೀವಿ ಅಂತಿದೆಯೋ ಅದ್ರ ಬಗ್ಗೆ ಚಿಂತನೆಗಳು ಕೊಟ್ಟು ಅಭ್ಯಾಸ ಮಾಡ್ತಾ ಹೋಗಿರಬೇಕು.